ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ koppal ಜಿಲ್ಲಾ kustagi ತಾಲೂಕಿನಲ್ಲಿದ್ದೀನಿ. ಇಲ್ಲಿ ಪ್ರಪ್ರಥಮ ಬಾರಿಗೆ ಕುಷ್ಟಗಿಯಲ್ಲಿ ನರ್ಸರಿಯನ್ನ ಮಾಡಿದ್ದಾರೆ. ಈ ನರ್ಸರಿಯನ್ನು ಮಾಡಿರ್ತಕ್ಕಂತಹ ವ್ಯಕ್ತಿ ತುಂಬಾ ವಿಶೇಷವಾಗಿರ್ತಾನೆ. ಆತ ಎಲೆಕ್ಟ್ರಾನಿಕ್ ಅನ್ನೋ ವಸ್ತುಗಳನ್ನ ಮಾರ್ತಕ್ಕಂತ ಹಳ್ಳಿ ಹಳ್ಳಿಗೆ ಹೋಗಿ ಎಲೆಕ್ಟ್ರಾನಿಕ್ ಸಾಮಾನವನ್ನ ಮಾರ್ತಾ ಇರ್ತಾನೆ. ಹೀಗೆ ಮಾರ್ತಾ ಮಾರ್ತಾ ಒಂದಷ್ಟು ವರ್ಷಗಳೇ ಕಳೆದು ಹೋಗ್ತಾವು. ಆತನ ತಲೆಯೊಳಗಿರುತ್ತೆ, ನಾನು ಒಂದ್ nursery ಮಾಡ್ಬೇಕು, ಸಸ್ಯಗಳ ಒಂದು ಉದ್ಯಾನವನ ಮಾಡ್ಬೇಕು, ಏನೋ ಒಂದು ಆತನಲ್ಲಿ ಕೌತುಕ ಕುತೂಹಲ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಆ ವಸ್ತುಗಳನ್ನ ಮಾರಾಟ ಮಾಡ್ತಾ ಮಾಡ್ತಾ ಒಂದ್ ದಿವ್ಸ ಈ ನರ್ಸರಿಯನ್ನ ಮಾಡೇ ಬಿಡ್ತಾನೆ. ಆ ನರ್ಸರಿಗೆ ನಾವು ಬಂದಿದ್ದೀವಿ ಇವತ್ತಿನ ದಿವಸ. ಆ ನರ್ಸರಿಯ ಮಾಲೀಕರನ್ನ ಮಾತಾಡಿಸಿ ಇವತ್ತಿನ ಎಪಿಸೋಡ್ ಅನ್ನ ಪ್ರಾರಂಭ ಮಾಡೋಣ. ಬನ್ನಿ ವೀಕ್ಷಕರೇ, ಅವರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ, ಇದನ್ನ ನರ್ಸರಿಯನ್ನ ಮಾಡ್ಲಿಕ್ಕೆ ಯಾರು ಪ್ರೇರಣೆ ಕೊಟ್ರು, ಹೇಗೆ ಇದು ಸ್ಟಾರ್ಟ್ ಆಯ್ತು ಅಂತಕ್ಕಂಥದ್ದನ್ನ ವಿಚಾರ ಮಾಡೋಣ ವೀಕ್ಷಕರೇ. ಓಕೆ, life book Kannada YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ, ಈ ವಿಡಿಯೋ ಪ್ರಾರಂಭ ಮಾಡೋಣ. ನಮಸ್ಕಾರ ಇವ್ರೆ.
ನಮಸ್ತೆ
ಏನ್ ನಿಮ್ nursery ಹೆಸರು, ನಿಮ್ಮ nursery ಬಗ್ಗೆ ಪರಿಚಯ ಮಾಡ್ಕೊಡ್ರಿ.
ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಅಂಜಿ ಅಂತೇಳಿ ಸರ್.
ಹಾ.
ನಮ್ಮ ಹೆಸರು nursery ಹೆಸರು anjanadri nursery ಅಂತೇಳಿ ಇಟ್ಟಿದ್ದೀನಿ.
ಹಾ.
ಅಷ್ಟು ಹೊಸ ಅನುಭವ ನನಗೇನಿದೆ ಅಂದ್ರೆ, ನಾನು kustagi ರೈತರಿಗೆ ಏನಾದರೂ ಅವ್ರ ಋಣ ತೀರ್ಸ್ಬೇಕಂತೇಳಿ ಒಂದು ವಿಚಾರದಲ್ಲಿ ನಾನು ನರ್ಸರಿಯನ್ನು ಮಾಡಿದ್ದೀನಿ.
ಹ್ಮ್ ಹ್ಮ್ kustagi ಋಣ ತೀರಿಸ್ಬೇಕು,
ತೀರ್ಸ್ಬೇಕಂತ, ರೈತರ ಋಣ ತೀರ್ಸ್ಬೇಕಂತೇಳಿ.
ಏನ್ ನೀವ್ ತಿಂದಿದ್ದೀರಂತ ತೀರಿಸ್ತೀರಿ?
ಅಂದ್ರೆ ಇಲ್ಲೆಲ್ಲ ಸುತ್ತರ್ದ ನನ್ನನ್ನು ಕಾಪಾಡಿದ್ದಾರೆ ಜನ, ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದಾರೆ.
ಹಾ ಹಾ.
kustagi ಅಂಜದ ಗಂಡ ಅಂತೇಳಿ ನನ್ನನ್ನು ಈ ರೀತಿ ನೆಲೆಮಟ್ಟ ಮಾಡಿ ಗಂಡ ಅಂತೇಳಿ ನನ್ನ ಹೆಸರು, ಜನ ಕೊಟ್ಟಂತ ಹೆಸರು, ನನ್ನ ಹೆಸರು ಸ್ವಂತ ಹೆಸರು ಅಂಜಿ ಅಂತೇಳಿ ಸರ್.
kustagi ಅಂಜದ ಗಂಡು ಏನ್ ಹಾ ಹಾ. ಏನ್ ಮಾಡ್ತಿದ್ರಿ ನೀವು ಮೊದಲ
ನಾನು ಅಷ್ಟಿಗೆ ಸ್ಟಾರ್ಟಿಂಗ್ ನಲ್ಲಿ ವ್ಯಾಪಾರ ಮಾಡ್ತಿದ್ದೆ ಹಳೆ ಊರಲ್ಲಿ. ಅಲ್ಲೇ ವ್ಯಾಪಾರ ಮಾಡ್ತಿದ್ದೆ ಸರ್ ಹಳೆ ಊರಲ್ಲಿ ಒಂದು ಎಲೆಕ್ಟ್ರಿಕಲ್ ವ್ಯಾಪಾರ ಅಂತ ಮಾಡ್ತಿದ್ದೆ.
ವ್ಯಾಪಾರ? ಏನ್ ವ್ಯಾಪಾರ? ಹ್ಮ್ ಹ್ಮ್.
ಅವ್ರ ಜನ ನನ್ನನ್ನು ಈ ಮಟ್ಟಕ್ಕೆ ನೆಲೆಮಟ್ಟ ಮಾಡಿದ್ದಾರೆ. ಅವ್ರು ವ್ಯಾಪಾರ ಮಾಡ್ತಿದ್ದೆ ಹಳ್ಳಿ ಹಳ್ಳಿಗೆ ಹೋಗಿ.
ಎಲೆಕ್ಟ್ರಿಕಲ್ ವ್ಯಾಪಾರ ಮಾಡೋರು. ಹ್ಮ್.
ಬಟ್ ನಾನು ಅದನ್ನ ಬಿಟ್ಟು ಒಂದು 3 ವರ್ಷ ಕಂಪ್ಲೀಟ್ ಆಗಿದೆ ಸರ್. ಇದನ್ನ ಬಿಟ್ಟು ಇವಾಗೆಲ್ಲ ಬಿಟ್ಟು ಅದನ್ನ ಮಿನಿಮಮ್ ಅಂದ್ರೆ ಒಂದು 5-6 ವರ್ಷ ಮೇಲೆ ಮಾಡಿದ್ದೀನಿ.
ಬಿಟ್ರಿ ಎಷ್ಟು ವರ್ಷ ಮಾಡಿದ್ರಿ ಅದನ್ನೆಲ್ಲ?
ಈ ಸುತ್ತಮುತ್ತ ಊರಾಗೆಲ್ಲ ನನ್ನನ್ನು ಕಾಪಾಡಿದ್ದಾರೆ ಜನ.
ಹ್ಮ್ ಹ್ಮ್. ಅದನ್ನ ಯಾವ ತರ ಮಾಡ್ತಿದ್ರ, ಅದ್ರ ಅನುಭವ ಹೇಳ್ರಿ ನಂಗೆ ಒಂಚೂರು.
ಬಟ್ ಅದ್ರ ಅನುಭವ ಏನಿಲ್ಲ ಸರ್, ಹಳ್ಳಿ ಊರಾಗ ಹೋಗಿ ವ್ಯಾಪಾರ ಮಾಡ್ತಿದ್ದೆ. ಬಟ್ ಹಳ್ಳಿಯಾಗ ಒಂದು ಅಗಸಿ ಮುಂದೆ ಹೋಗಿ ಅವ್ರು ಕೊಟ್ಟಂತ ಜನ ಎಲೆಕ್ಟ್ರಿಕ್ ಸರ್, ಎಲ್ಲ ಬ್ಯಾಟ್ರಿಲಿಂದ ಹಿಡಿದು ಪ್ರತಿ ಒಂದು ಸ್ಟಾರ್ಟಿಂಗ್ ನಲ್ಲೇ ವ್ಯಾಪಾರ ಇಲ್ಲಿ ಹುಬ್ಳಿಲಿಂದ ತರ್ತಿದ್ದೆ ಸರ್, ತಂದು ವ್ಯಾಪಾರ ಮಾಡ್ತಿದ್ದೆ.
ಏನು ಸಾಮಾನು ಯಾವ್ದು ಅವನ್ನೆಲ್ಲ ಎಲ್ಲಿಂದ ತರ್ತಿದ್ರಿ? ಅದ್ರ ಬಗ್ಗೆ ಅನುಭವ ಹೇಳ್ಬೇಕು ನನ್ಗೊಂಚೂರು ಹಂಗೆ ನಂಗೊಂಚೂರು.
ಯಾಕಂದ್ರೆ ಹಳ್ಳಿ ಊರಾಗ ಬೈಕ್ ತಗೊಂಡು ಓದಿದ್ದೆ ಸರ್.
ಹ್ಮ್.
ಅವಾಗ ಜನ ಎಲ್ಲ ವ್ಯಾಪಾರ ಇನ್ನ ಬಹಳ ಸ್ಟಾರ್ಟಿಂಗ್ ಅಲ್ಲಿ ಎಲೆಕ್ಟ್ರಿಕಲ್ ಬಹಳ ಕಡಿಮೆ ಇತ್ತು. ಯೂಟ್ಯೂಬ್ ಆಮೇಲೆ ಇವೆಲ್ಲ ಬಹಳ ಕಡಿಮೆ ಇದ್ವು, ಮೊಬೈಲ್ ಗಿಬೈಲ್ ಎಲ್ಲ ಕಡಿಮೆ ಇದೆ, ಅವಾಗ ಇರ್ಲಿಲ್ಲ.
ಸ್ವಲ್ಪ ಬಂದು ಒಂದ್ ಸ್ವಲ್ಪ ಇರ್ಲಿಲ್ಲ ಅವಾಗ ಮೊಬೈಲ್. ಹ್ಮ್
ಅವಾಗ ನಾನ್ ಮಾಡಿದ ಇವಾಗ ಜನ ಎಲ್ಲರೂ ವ್ಯಾಪಾರ ಮಾಡ್ಬಿಟ್ರಲ್ಲ, ಹಂಗಾಗಿ ಈ kustagi ನಾನು ಏನಾದ್ರೂ ಕೊಡುಗೆ ಕೊಡ್ಬೇಕನ್ನೋದು ನಾನು ಒಂದು ತಲೆಗೆ ಇಟ್ಕೊಂಡಿದ್ದೀನಿ.
ಹ್ಮ್.
ಇದು nursery ನಾನು ಲಾಭಕ್ಕಾಗಿ ಇಟ್ಕೊಂಡಿಲ್ಲ.
ಏನ್ ಅದೆಲ್ಲ ವ್ಯಾಪಾರ ಮಾಡಿದ್ರೆ ಲಾಭ ಆಯ್ತಾ?
ಇಲ್ಲ ಸರ್, ಅಲ್ಲಿಗೆ ಎಲ್ಲಿಗೆ ಇತ್ತು ಅದು, ಅಲ್ಲಿಗೆ ಎಲ್ಲಿಗೆ ಇತ್ತು. ಬಟ್ ಊರೂರು ತಿರುಗಾಡೋದು ಬಹಳ ಬೇಜಾರಾಗಿತ್ತು ನನಗೆ.
ಬದುಕ್ ಕಟ್ಕೊಂಡಿರೋದ್ರಿಂದ.
ಅದರಿಂದ ಬದುಕು ಕಟ್ಕೊಂಡಿದ್ದೀನಿ ಸರ್, ಒಂದ್ ಲೆಕ್ಕಕ್ಕೆ ಕಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ಇಷ್ಟು ದಿನ ನನ್ನನ್ನು kustagi ಕಾಪಾಡಿದೆಯಲ್ಲ ಜನ, ಇವಾಗ ನಾನು kustagi ಏನಾದ್ರೂ ನನ್ನ ಕೊಡುಗೆ ಒಂದು ಕೊಡ್ಬೇಕನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡು ಈ nursery ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಈ nursery ಮಾಡ್ಬೇಕಾದ ಕಾರಣ ಒಂದು ಉದ್ದೇಶ, ಇವಾಗ ಎಲ್ಲೋ ಇಲ್ಲ, ಫ್ರೀ ಅನ್ನೋದೇನಿಲ್ಲ ಸರ್, ಲಾಭಕ್ಕೆ ಅನ್ನೋದೇನಿಲ್ಲ.
ಏನ್ ಫ್ರೀ ಕೊಡ್ತೀರಾ ನೀವು?
ಖರ್ಚು ವರ್ಚು ತೆಗೆದು ನನಗೆ ನಾಲ್ಕು ಕಡೆ ಬಂದರೂ ಚಿಂತೆ ಇಲ್ಲ.
ಹ್ಮ್.
ಬಟ್ ಅವ್ರಿಗೆ ಆ ರೀತಿ ತಲುಪಿಸ್ಬೇಕನ್ನೋದು ನಾನು ಒಂದು ಗುರಿ ಇಟ್ಕೊಂಡಿದ್ದೀನಿ ಈ ತರ.
ಹಾ ಹಾ ಹಾ
ಯಾಕಂದ್ರೆ ಎಲ್ಲೋ ಒಂದು ಹಳ್ಳಿ ಊರಾಗ ಒಂದು nursery ಮಾಡಿರ್ತಾರೆ, ಅಲ್ಲಿ ಎಲ್ಲಾ ಸಿಗುತ್ತಂತ ಇಟ್ಕೊಳಣ.
ಹ್ಮ್ ಹ್ಮ್
ಇವಾಗ ಒಂದ್ ಎರಡು ಗಿಡಗಳು ಬೇಕಂತ ಇರ್ತ, ಅಲ್ಲಿ ಹೋಗಿ ತರಕ ಒಂದ್ 100-150 ರೂಪಾಯಿ ಪೆಟ್ರೋಲ್ ಖರ್ಚು ಬೇಕು ಸರ್.
ಹಾ. ಹ್ಮ್ ಹ್ಮ್
ಈ kustagi ಅಂದ್ರಪ್ಪ ಅಂದ್ರೆ ಎಲ್ಲಾ ಸುತ್ತಮುತ್ತ ಊರಾಗ kustagi ಬರಲೇಬೇಕು.
ಹ್ಮ್
ನಾವು ಬೆಂಗಳೂರಿಗೆ ರಾಜಧಾನಿ ಹೆಂಗೋ, ನಮ್ಗೆ kustagi ಹಳ್ಳಿ ಊರಿಗೆ ನಮ್ಗೆ ಇದು kustagi ರಾಜಧಾನಿ ಇದ್ದಂಗ, ರಾಜಧಾನಿ ಇದ್ದಂಗ.
ಹ್ಮ್ ರಾಜಧಾನಿ ಇದ್ದಂಗ. ಏನ್ ಮಾತಾಡ್ತೀರಿ? ಹಾ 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 ಹ್ಮ್ ಹ್ಮ್ ಹಾ ಹಾ
ಈ ರಾಜಧಾನಿಗೆ ಎಲ್ರು ಬರ್ತಿರ್ತಾರ. ಯಾಕಂದ್ರೆ ಒಬ್ರು ಕೆಲವು ಮಾವ, ಚಿಕ್ಕಪ್ಪ, ದೊಡ್ಡಪ್ಪ ಅಂತೇಳಿ ಬಂದಿರ್ತಾರ, ಒಂದ್ ಟಮ್ ಟಮ್ ಹಾಕೊಂಡ್ ಬಂದಿರ್ತಾರ.
ಹ್ಮ್ ಹ್ಮ್
ಅವರು ಒಂದು ನಾಲ್ಕು ಗಿಡ ತಗೊಂಡ್ ಬಂದ್ರೆ ಇಲ್ಲೇ ಸಮೀಪ ಆಗುತ್ತಾ, ಸಮೀಪ ಆಗುತ್ತಾ.
ಹ್ಮ್ ಹಾ
ಆಮೇಲೆ ಅವರು ಎಲ್ಲಿ ಬೇರೆ ಕಡೆ ಹೋಗಿ 5 ಕಿಲೋಮೀಟರ್ 10 ಕಿಲೋಮೀಟರ್ ಹೋಗಿ ತರ ಅಂತ ಪೇಷನ್ಸ್ ಇರಂಗಿಲ್ಲ, ಟೈಮ್ ಎಲ್ಲ ಉಳಿತಾಯ ಆಗುತ್ತ.
ಸರಿ. ಹ್ಮ್
ಆಮೇಲೆ ಈ ರೈತರು ಕೊಡುವಂತ nursery, ಆಮೇಲೆ ಈ ಮನೆ ಮುಂದೆ ಇರುವಂತ ಶೋಕೇಸು, ಇನ್ಮೇಲೆ ಯಾವುದೇ ಗಾರ್ಡನ್ ಸಿಸ್ಟಮ್ ಇದ್ರೂನು ಅದನ್ನ ಮಾಡಿಸ್ಕೊಡ್ತೀನಿ ಸರ್, ಮಾಡಿಕೊಡ್ತೀನಿ ಖಂಡಿತವಾಗಿ.
ನೀವು ಮಾಡ್ಕೊಡ್ತೀರಿ. ಯಾರು ಹೊಸ ಮನಿ ಮಾಡಿದ್ರಂದ್ರ ಅವ್ರ ಮನೆ ಮುಂದೆ ಗಾರ್ಡನ್ ಮಾಡ್ಕೋಬೇಕಂದ್ರ ನೀವೇ ಹೋಗ್ಬಿಟ್ಟು ಮಾಡ್ಕೊಡ್ತೀರಿ.
ಮಾಡಿಕೊಡ್ತೀನಿ ಸರ್ ಖಂಡಿತವಾಗ್ಲು.
ಹ್ಮ್ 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 ಏನ್ ರೇಟ್ ತಗೋತೀರಿ ಹೇಳ್ತೀರಿ ನಂದು?
ಅವ್ರ ಪ್ಲಾನ್ ಹೇಳ್ಕೊಟ್ರಪ್ಪ ಅಂದ್ರೆ ಅದು ರೈಟು ಬರ್ತಾ ಬರ್ತಾ ನನಗೆ ಇನ್ನೂ ಅನುಭವ ಆಗುತ್ತೆ ಸರ್, ಆಗ್ಬೇಕು.
ಗೊತ್ತಿಲ್ಲ, ಅನುಭವ ಆಗ್ಬೇಕು.
ಇನ್ನ ಅನುಭವ ಕಡಿಮೆ ಇದೆ ಇದರಲ್ಲಿ.
ಹ್ಮ್ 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 ಪರವಾಗಿಲ್ಲ ಪರವಾಗಿಲ್ಲ.
ಜನನೇ ರೈತರೇ ಅನುಭವ ನನ್ಗೆ ತಿಳಿಸ್ಕೊಡ್ತಾರೆ. ಇನ್ಮೇಲೆ ರೈತರು ಯಾವ ತರ ಇರ್ಬೇಕಂತೇಳಿ ಅವರೇ ತೋರಿಸ್ಕೊಡ್ತಾರೆ.
ಹ್ಮ್ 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 ರೈತರಿಗೆ ಅಂದ ರೈತರು ಅಂತ ಹೇಳ್ತಿದ್ದೀರಿ.
ಅವರಿಂದನೂ ನಾನು ಪಾಠ. ಹ್ಮ್ ಹ್ಮ್
ಈ ರೈತರು ಅಂದ್ರೆ ರೈತರಿಗೆ ರೈತರ ತೋಟದಲ್ಲಿ ಬೆಳೀಲಿಕ್ಕಂತ ಯಾವ್ಯಾವ ಸಸ್ಯಗಳನ್ನು ಕೊಡ್ತೀರಪ್ಪ?
ಹ್ಮ್ ಸರ್, ತೆಂಗಿನ ಗಿಡ ಇದೆ, ನಿಂಬೆಹಣ್ಣಿನ ಗಿಡ ಇದೆ, ಮಾವಿನ ಗಿಡ ಇದೆ, ಸಪೋರ್ಟ್ ಇದೆ, ನೀರ್ಲಣ್ಣು ಇದೆ.
ಹಾ ಹಾ
ರೈತರಿಗೆ ತಕ್ಕಂಗ ಎಲ್ಲಾ ರೀತಿಯಲ್ಲೂ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನಾದ್ರೂ ಹೇಳಿದ್ರೆ ತರಿಸಿಕೊಡುವಂತ ಬಾಧ್ಯತೆ ನಾನು ಮಾಡ್ತೀನಿ ಸರ್. ಅತಿ ಕಡಿಮೆ ಬೆಲೆಯಲ್ಲಿ ನಾನು ಮಾಡಿಸ್ತೀನಿ ಸರ್.
ಮಾಡ್ತೀರಿ. ಹ್ಮ್ ಹ್ಮ್ ಇನ್ನು ಶೋ ಪ್ಲಾಂಟ್ಸ್ ಅವೆಲ್ಲ ಏನೇನಿದಾವ ಅದ್ರ ಬಗ್ಗೆ?
ಅವೆಲ್ಲ gilabi ಇದಾವೆ ಸರ್, ಚಾಮಂತಿ ಇದಾವೆ.
ಹ್ಮ್
ಆಮೇಲೆ ಇನ್ನ ಹಲವಾರು ಇನ್ನ ಇದರಲ್ಲಿ ಡಿಸೈನರ್ ಇನ್ನ ಬಹಳ ಇದಾವೆ.
ಹ್ಮ್ ಹ್ಮ್
ಕೆಲವರು ಅವ್ರಿಗೆ ವಾಸ್ತು ತಕ್ಕಂಗ ಗಿಡ ಬೇಕಂದ್ರೂ ಒಂದ್ 2 ದಿನ ಟೈಮ್ ಕೊಟ್ರೆ ತರಿಸ್ಕೊಡ್ತೀನಿ ಸರ್.
ಹಾ ವಾಸ್ತವಕ್ಕೆ ತಕ್ಕಂತೆ ಗಿಡಗಳು ಅದಾವು. ಯಾವ ಅದಾವ ನಿಮ್ಮಲ್ಲಿ?
ಗಿಡಗಳು ಇದಾವೆ ಸರ್. ಇಲ್ಲ ಇದೆ ಸರ್, ಅವೆಲ್ಲ ವಾಸ್ತು ಗಿಡಗಳು ಅವ್ರವರು ಇದ್ರ ತಕ್ಕಂಗ.
ಯಾವುವು? ಬರ್ರಿ ನೋಡಮ್ ಬರ್ರಿ. ಹ್ಮ್
ಇವೆಲ್ಲ ವಾಸ್ತು ತಕ್ಕಂಗ ಗಿಡಗಳು ಸರ್.
ಹಾ ಹಾ
ಇವರು ಇವೆಲ್ಲ ವಾಸ್ತು ತಕ್ಕಂಗ ಗಿಡಗಳು.
ಇದು ಏನ್ ಗಿಡದ ಹೆಸರು ಏನಿದು?
ಗಿಡದ ಹೆಸರು ಸರ 5 ವರ್ಷದ ಗಿಡ ಇದೆ ಸರ್.
ಹಾ ಇದು 5 ವರ್ಷದ ಗಿಡ.
ಇದು 5 ವರ್ಷದ ಗಿಡ ಇದೆ ಇದು.
5 ವರ್ಷಕ್ಕೆ ಇಷ್ಟೇ ತರ ಬೆಳೆಯುತ್ತೆ ಇದು?
ಇಷ್ಟೇ ಬೆಳುತ್ತೆ ಸರ್. ಆಮೇಲೆ ದೊಡ್ಡ ದೊಡ್ಡ ಪಾಟ್ ನಲ್ಲಿ ಹಾಕಿದ್ರೆ ಇನ್ನ ಸ್ವಲ್ಪ ಜಾಸ್ತಿ ದಪ್ಪ ಆಗುತ್ತಾ, ಬಟ್ ಬೆಳೆಯೋದು ಕಡಿಮೆ.
ಹ್ಮ್ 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 ಹ್ಮ್
ಈ ಸಣ್ಣದ್ರಲ್ಲಿ ಇದೆಯಲ್ಲ ನಮ್ಗೆ ಇಷ್ಟೇ ಬೇಕಂತ ಇದ್ದೆ, ಬಟ್ ಇಷ್ಟೆಲ್ಲ ನಾವು ಬೆಳೆಸಕ್ ಬಂದಿದೀವಿ.
ಹ್ಮ್ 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 ಇದು ಮನೆಯೊಳಗೆ ಇಟ್ಕೊಳಕ್ ಅಷ್ಟೇ.
ಇನ್ನ ಇದ್ರಕ್ಕಂತ ಇನ್ನ ಮನೆ ಒಳಗಡೆ ವಾಸ್ತು ತಕ್ಕಂಗೆ ಇಟ್ಕೊಂತಾರೆ ಸರ್.
ಹ್ಮ್ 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 ಏನ್ ಇದನ್ನ ಬಳಸಿದ್ರೆ ಏನಾಗುತ್ತೆ?
ಕೆಲವರು ವಾಸ್ತು ತಕ್ಕಂಗ ಸರ್ ಮನಿ ಚಂದ ಇರ್ತಾವ, ವಾಸ್ತು ಇರ್ತಾವ, ಲಕ್ಷ್ಮಿ ಗಿಕ್ಷ್ಮಿ ಕೆಲವು ಕೆಲವು ನಂಬಿಕೆ ಅವ್ರವ್ರ ನಂಬಿಕೆ ಇಲ್ಲಿಂದ ಕೇಳ್ತಾರೆ ಸರ್.
ಹ್ಮ್ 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 ಹ್ಮ್
ಆ ನಂಬಿಕೆ ತಗೊಂತಾರ ಸರ್, ತಗೊಂತಾರ, ಜಾಸ್ತಿ ಇದೆ ಸರ್.
ಹ್ಮ್ ಹ್ಮ್ ಹೋಗ್ತಾರೆ ತಗೋತಾರೆ ಇಂತ ಎಲ್ಲ. ಹ್ಮ್ ಸ್ಟಾರ್ಟ್.
ಇದು ಬೋನ್ಸಾಯಿ ಗಿಡ, ಇದು ಬೋನ್ಸಾಯಿ ಗಿಡ ಇದು.
ಒಂದ್ಸಾಯಿ ಗಿಡ. ಹ್ಮ್ ಹ್ಮ್
ಬಟ್ ಇದು ನೋಡಕ ಚಿಕ್ಕದಾಗಿದೆ, 5 ವರ್ಷದ ಗಿಡ ಇದೆ ಸರ್ ಇದು.
ಹ್ಮ್
ಇನ್ನ ಪಾಟ್ ಸ್ವಲ್ಪ ದೊಡ್ಡದು ಮಾಡಿದ್ರಪ್ಪ ಅಂದ್ರೆ ಇನ್ನ ಸ್ವಲ್ಪ ದೊಡ್ಡದಾಗುತ್ತೆ. ಜನ ಏನಂತಾರ ಅಂದ್ರೆ ಇದ್ರಲಿಂದ ನೆಮ್ಮದಿ ಇದೆ, ಸುಖ ಶಾಂತಿಗೆ, ಲಕ್ಷ್ಮಿ ಹೋಗೋ ಲಕ್ಷ್ಮಿ ಬರ್ತಂತಾರ.
ಹ್ಮ್ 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 ಹಿಂಗೆ ಇರ್ತಾವ ಗಿಡ.
ಆ ವಿಚಾರಗಳಿಗೆ ಬಂದು ತಗೊಂಡೋಗ್ತಾರೆ ಸರ್. ಹಿಂಗೂನು ಇರ್ತದೆ ಸರ್ ಇದ್ರ ಬಗ್ಗೆ ಗಿಡ.
ಹ್ಮ್ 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 ಹ್ಮ್
ಚೆನ್ನಾಗಿದೆ ಗಿಡ.
ಮನಃಶಾಂತಿಗೋಸ್ಕರ ಅಂತಂದ್ರ ಮನೆ ಶಾಂತಿ, ಮನಃಶಾಂತಿ ಎರಡಕ್ಕೂ ಈ ಗಿಡ ಒಯ್ತಾರೆ.
ಮನಸ್ಸಂತ ಮನಸ್ಸಂತ ಎರಡಕ್ಕೂ ಒಯ್ತಾರೆ ಸರ್, ಬಹಳ ಒಯ್ತಿದ್ದಾರೆ ಸರ್, ಒಯ್ತಾರೆ ಸರ್, ಎಲ್ಲ ಮಂದಿ ಬಂದು ಒಯ್ತಾರೆ.
ಹಾ, ಒಯ್ತಾರೆ ಎಲ್ಲ ಬಂದು. ಇದೇ ರೀತಿ ಮತ್ ಬೇರೆ ಗಿಡ ಅದಾವ್ರಿ?
ಇನ್ನ ಇದಾವೆ ಸರ್, ಇನ್ನ ಸ್ಟಾಕ್ ಇಲ್ಲ, ಬಟ್ ತರಿಸ್ತಾ ಇದ್ದೀನಿ ನಾನು.
ಹಾ, ಇಷ್ಟೇ ಉಳ್ದಾವ ಈಗ?
ಕೆಲವು ಇಷ್ಟೇ ಉಳಿದಾವೆ ಸರ್, ಇಷ್ಟೇ ಉಳಿದಿದ್ದಾವೆ.
ಓಕೆ ಓಕೆ. ಹಾ, ಮತ್ ಯಾವ ಗಿಡ ಅದ ನೋಡೋಣ ನಡ್ರಿ.
ಮನೆ ಮುಂದೆ ಶೋಕೇಸ್ ಆಗಿದೆ ಸರ್ ಗಿಡ ಇದು.
ಹ್ಮ್ ಹ್ಮ್
ಮನೆ ಮುಂದೆ ಶೋಕೇಸ್ ಗಿಡನು ಹಿಂಗ ಸ್ಟೆಪ್ ಬೈ ಸ್ಟೆಪ್ ಹೋದ್ ಸರ್, 4 4 ಸ್ಟೆಪ್ 3 3 ಸ್ಟೆಪ್ ಇದು ತರ ಹೈಟ್ ಇನ್ನ ಬಹಳ ಹೋಗುತ್ತೆ ಶೋಕೇಸ್ ಎಲ್ಲ.
ಹ್ಮ್ ಹಾ ಹ್ಮ್.
ಇವು ಗಿಡಗಳಿದಾವೆ.
ಇದು ಯಾವ ಗಿಡ ಅಂತ ಹೇಳ್ರಿ.
ಆಮೇಲೆ ಇವೆಲ್ಲ ಸೋಪ್ ಪ್ಲಾಂಟ್ ಸರ್ ಎಲ್ಲ, ಇವೆಲ್ಲ ಶೋಕೇಸ್ ಏನಿದ್ರು.
ಹಾ ಹಾ, ಇವು ಇದನ್ನ ಹೇಳ್ರಿ.
ಆಮೇಲೆ ಇವು ತೆಂಗಿನ ಗಿಡ ಸರ್, ಇವೆಲ್ಲ ತೆಂಗಿನ ಗಿಡ 4 ವರ್ಷಕ್ಕೆ ಬರೋ ಇದಾವೆ, 5 ವರ್ಷಕ್ಕೂ ಬರೋ ಇದಾವೆ ಬೆಳೆ.
ಹಾ ಹಾ ಹಾ
ಇವಾಗೆಲ್ಲ ಜನ ಏನ್ ಮಾಡ್ಬಿಟ್ರ ಅಂದ್ರೆ ಸರ, ಜವಾರಿ ನೋಡ್ತಾ ಇಲ್ಲ, ಬರೀ ಹೈಬ್ರಿಡ್ ನೋಡ್ತಾ ಇದಾರೆ.
ಹೈಬ್ರಿಡ್.
ಬರೀ ಇಟ್ಟ ತಕ್ಷಣ ಬೆಳೆ ಬಂದಿರ್ಬೇಕನ್ನೋರು ಅಂತವ್ರು ಬಹಳ ಮಂದಿ ಇದ್ದಾರೆ.
ಹಾ ಹಾ ಹಾ
ಅದಕ್ಕಾಗಿ ನಾನು ಜವಾರಿ ನಡೆಸ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಹಾ
ಇದು ನಮ್ಮ nursery ಹೆಸರು, ಇದು anjanadri nursery ಅಂತೇಳಿ Nursery ಇಲ್ಲಿ ಪ್ಲಾಂಟ್ಸ್ ಇದೆ ಸರ್.
ಹಾ ಓಕೆ ಓಕೆ. ಹಾ, ಶ್ರೀ anjanadri nursery. ಹ್ಮ್ ಹಾ ಹಾ,
ಶೋಕೇಸ್ ಸಂಬಂಧಪಟ್ಟಾಗೆ ಹಿಂದೆ ಮುಂದೆ ಗಾರ್ಡನ್ಗೆ ಸರ್.
ಇದು ಗಾರ್ಡನ್ ನಿಮ್ದು. ಹ್ಮ್ ಹ್ಮ್
ಇನ್ನ ಇದೆ ಸರ್, ಇನ್ನ ಬಹಳ ತಯಾರು ಮಾಡುತ್ತಾರೆ, ತಯಾರು ಮಾಡಕ್ ಸರ್.
ಹ್ಮ್, ತಯಾರು ಮಾಡಕತ್ತೀರಿ. ಹ್ಮ್, ಇಲ್ಲೇ ನಿಂದ್ರಿ.
ಇನ್ನ ಇದನ್ನ ಸರ್ ರೈತರಿಗೆ ನಿಂಬೆಹಣ್ಣಿನ ಗಿಡ ಇದಾವೆ, ಮಾವಿನ ಗಿಡ ಇದಾವೆ, ಮಲ್ಲಿಗೆ ಹೂವಿದೆ, ಏಳು ಸುತ್ತಿನ ಮಲ್ಲಿಗೆ ಇದೆ, ಆಮೇಲೆ ಗಾರ್ಡನ್ ಗಿಡ ಅಂತ ಶೋಕೇಸ್ ಗಿಡಗಳು ಇದೆ, ಇವು ಮನೆಯಲ್ಲಿ ಕಟ್ಟಂತ ಇದೂನು ಇದೆ ಗಿಡಗಳು ಶೋಕೇಸು, ಇವು ಹಲವಾರು ಇದಾವೆ ಸರ್.
ಹಾ. ಹ್ಮ್ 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 ಹ್ಮ್
ಇನ್ನ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದೀನಿ, ಇನ್ನ ಕೆಲವು ನಾನು ತರ್ಸ್ಕೊಂತ ಇದೀನಿ.
ಹ್ಮ್.
ಇದ್ರ ಬಗ್ಗೆ ಇನ್ನ ಅನುಭವ ತಗೊಂಡು ಇನ್ನ ಜಾಸ್ತಿ ಇಲ್ಲಿಂದ ನಮ್ kustagi nursery ಪಾಪ್ಯುಲರ್ ಮಾಡ್ಬೇಕನ್ನೋ ನನಗೊಂದು ಆಸೆ ಸರ್.
ಓಕೆ, ಎಲ್ಲ ಅಲ್ಲ, ನೀವು
ಅಂಜಿ.
ಅಂಜಿ ಅವರೇ, ನಿಮ್ಮ ಹೆಸರೇನು ಕರೆಕ್ಟ್ ಆಗಿ?
ಹಾ ಹೇಳಿ ಸರ್. ನನ್ನ ಹೆಸರು ಸ್ವಂತ ಹೆಸರು ಅಂಜಿ ಅಂತಾನೆ ಕರೆ ಅಂಜಿ.
ಅಂಜಿ. ಹಾ,
ಕೆಲವು ಜನ ಇವಾಗ ಇತ್ತೀಚೆಗೆ ಅವ್ರು ಕೊಟ್ಟಂತ, ನಮ್ ತಂದೆ ತಾಯಿ ವ್ಯಾಪಾರ ಮಾಡ್ತಿದ್ರು ಸರ್, ವ್ಯಾಪಾರ ಮಾಡ್ತಿದ್ರು, ಹಂಗಾಗಿ ನಾನು ವ್ಯಾಪಾರ ಮಾಡ್ತಿದ್ದೆ.
ಏನ್ ನಿಮ್ ತಂದೆ ತಾಯಿ ಏನ್ ಮಾಡ್ತಿದ್ರು ಕೆಲ್ಸ? ಹ್ಮ್, ನೀವು ಹಂಗಾಗಿ ವ್ಯಾಪಾರ ಮಾಡೋದ್ ಕಲ್ತ್ರಿ. ಅಲ್ಲ, ನೀವು ಈ ಎಲೆಕ್ಟ್ರಿಕಲ್ ಸಾಮಾನುಗಳನ್ನ ಮಾರ್ತಾ ಮಾರ್ತಾ ಬಂದವರು ಈ ಒಂದೇ ಸರಿ ಈ nursery ಮಾಡ್ಬೇಕು, ಗಿಡಗಳನ್ನ ಬೆಳೆಸ್ಬೇಕು ಅಂತ ಈ ಐಡಿಯಾ ಹೆಂಗ್ ಬಂತು?
ಹ್ಮ್ ಹ್ಮ್ ಸರ್, ನನ್ಗೆ ಇದ್ರ ಬಗ್ಗೆ ನನ್ಗೆ ಬಹಳ ದಿನದಿಂದ ನಾನು ಒಂದು 5, 8, 9, 10 ವರ್ಷದಿಂದ ನನ್ ಕನಸಿತ್ತು, ಇದನ್ನ ಮಾಡ್ಬೇಕನ್ನೋದು ನನಗೊಂದು ಗುರಿ ಇತ್ತು ಅವಾಗ್ಲಿಂದ ನನ್ಗಿತ್ತು.
ಇತ್ತು.
ಅದು ನೆರವೇರ್ಸಕ್ಕೆ ನನಗೆ ಬಹಳ ಟೈಮ್ ತಗೊಂತು.
ಹ್ಮ್
ಈ ಒಂದು nursery ಮಾಡಕ್ಕೆ ನನಗೆ ಟೈಮ್ ಮಿನಿಮಮ್ ಅಂದ್ರೆ ಒಂದು 6-7 ವರ್ಷ ಮಿನಿಮಮ್ ಟೈಮ್ ತಗೊಂಡಿದೆ ಸರ್. ಅದು ಇವತ್ತು ಕರುಣೆ ಇವರು ಮುಖಾಂತರ ನನಗೆ ನೆರವೇರಿದೆ.
ಹ್ಮ್ ಯಾರು?
ಈ ಕೃಷ್ಣ ರುಕ್ಮಿಣಿ ಕಲ್ಯಾಣ ಮಂಟಪ ವತಿಯಿಂದ ಅವರು ಬಹಳ ಹೆಲ್ಪ್ ಮಾಡಿದ್ದಾರೆ ಸರ್.
ಹಾ ಹಾ, ಏನ್ ಅವ್ರು ಹೆಲ್ಪ್ ಮಾಡಿದ್ರ? ಹ್ಮ್
ಇದಕ್ಕೆಲ್ಲ ಕೊಟ್ಟು, ನೀರು ಕೊಟ್ಟು, ಅವು ಕೊಟ್ಟು ಎಲ್ಲಾ ರೀತಿಯಿಂದ ಕೊಟ್ಟಿದ್ದಾರೆ.
ಹ್ಮ್.
ಈ ಪರಿಸರಕ್ಕಾದ್ರೇನ ನನ್ಗೆ ಕಲ್ಯಾಣ ಮಾಡಿದ್ರು ಸರ್, ಅವರೇ ಕೊಟ್ಟಿದ್ದಾರೆ ನೀರು ಗೀರು ಎಲ್ಲ.
ಕೃಷ್ಣ ರುಕ್ಮಿಣಿ ಕಲ್ಯಾಣ ಮಾಡ್ತಿದ್ದವ್ರು. ಹಾ.
ಇದು ಪರಿಸರ ಚೆನ್ನಾಗಿರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಅವ್ರ ಕಡೆ ಹೋಗಿ ಸರ್ ನಾನು nursery ಮಾಡ್ಬೇಕಂತ ಮಾಡೀನಿ, ಈ ಪರಿಸರ ಈ ರೀತಿ ಮಾಡ್ಬೇಕಂತಂದ್ರೆ ಅದಕ್ಕೆ ಓಕೆ ಅಂತ ಕೊಟ್ಟರು ಸರ್ ಅವರು.
ಹ್ಮ್ ಹ್ಮ್
ಈ ರೋಡ್ ಸೈಡ್ ಜಾಗ ಸಿಗ್ಬೇಕಾದ್ರೆ ನಿಮಗೂ ಬಹಳ ಕಷ್ಟ ಇದೆ, ಗೊತ್ತಿದೆ ಇದು.
ಹ್ಮ್
ಬಟ್ ಅದಕ್ಕಾಗೆ ಕೊಟ್ಟಿದ್ದಾರೆ ಅವರು, ಬೇರೆ ವಿಚಾರಕ್ಕಾದ್ರೆ ಕೊಡ್ತಿದ್ದಿಲ್ಲ ಅವರು. ಅವ್ರು ಸಹಾಯ ಬಹಳ ಮಾಡಿದ್ದಾರೆ ಸರ್ ನಮ್ಗೆ.
ಹ್ಮ್ ಹ್ಮ್. ಓಕೆ, ಖುಷಿ ಆಯ್ತು ನೀವು ಈ ವಯಸ್ಸಿನಲ್ಲಿ ಬಹಳ ಬಹಳ ಕ್ಷೇತ್ರದಲ್ಲಿ ನೀವು ತೊಡ್ಕೊಂಡ್ಬಿಟ್ರಿ, ಬೇರೆ ಬೇರೆ ಏನೇನೋ ಮಾಡಿದ್ರಿ, ಎಲ್ಲ ಮಾಡಿ ಇದಕ್ ಬಂದ್ರಿ.
ಹ್ಮ್ ಹ್ಮ್ ಹೌದು ಸರ್, ಎಲ್ಲಾ ಬಿಸ್ನೆಸ್ ಮಾಡಿದ್ವಿ.
ಏನ್ ಅನಸ್ತಾ ಇದೆ ಈಗ ಇದಕ್ಕ?
ಬಹಳ ಖುಷಿ ಅನಿಸ್ತದೆ ಸರ್. ಇದು ಕೈ ಹಿಡ್ದೇ ಹಿಡಿತ ಅಂತ ನನ್ ಗ್ಯಾರಂಟಿ ಇದೆ. 100ಕ್ಕೆ 100 success ಇದೆ.
ಹ್ಮ್ ಹ್ಮ್
ನಮಗೆ ಒಂದೇ ಆಸೆ ಸರ್, ಖುಷಿ.
ಏನ್ ಹೇಳಿ?
ಒಂದ್ 10 ಗಿಡ ತಗೊಂಡೋಗಿ ರೈತರು ಇಟ್ಟರಂತ ಇಟ್ಕ, ಆ 10 ಬೆಳೆ ಬಂತಪ್ಪ ಅಂದ್ರೆ ನಮ್ಗೆ ಅದು ಖುಷಿ ಕೊಡೋಷ್ಟು ನನ್ಗೆ ಯಾವ್ದು ಕೊಡಂಗಿಲ್ಲ.
ಹ್ಮ್ ಹ್ಮ್
ನಮ್ಮಿಂದ ಅವರು ರೈತರ ಸಂಪಾದನೆ ಇವತ್ತು ಬೆಳೆ ಬರ್ತಪ್ಪ, ಚೆನ್ನಾಗಿ ಬಂತಪ್ಪ ಅಂದ್ರೆ ಅದು ನಮ್ಗೆ ಬಹಳ ಖುಷಿ ತಾನೆ. ಆ ಖುಷಿ ಕಾಣ್ಬೇಕನ್ನೋದು ನನಗೆ. ಯಾಕಂದ್ರೆ ರೈತರು ಋಣ ಮುಡಿಸ್ಬೇಕಾದ್ರೆ ಆಪ್ಷನ್ಸ್ ಗಳು ಯಾವುದು ನನಗೆ ಇಲ್ಲ.
ಇಲ್ಲ
ಬಟ್ ಇದರಲ್ಲಿ ಇದೆ. ನಾನು ನನ್ನ ಕೈಲಾದಷ್ಟು ರೈತರಿಗೆ ನಾನು ಒಂದು ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕನ್ನೋದು ನನಗೆ ಬಹಳ ಖುಷಿ ಇತ್ತು. ಅದನ್ನ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ನಾನು ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ಮಾಡ್ತೀನಿ.
ಮಾಡ್ತಿದ್ದೀರಿ.
ಇದು ಮಾತ್ರ ಬಹಳ ಖುಷಿ ಇದೆ ನನಗೆ.
ಹ್ಮ್ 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 ಮತ್ತೇನ್ ಹೇಳ್ತೇನಪ್ಪ?
ಇನ್ನು ಮುಂದೆ kustagi ಜನರೇ ಈ nurseryನ ಅವ್ರದ್ದು ಅಂತೇಳಿ ಇದನ್ನ ಅಭಿವೃದ್ಧಿ ಮಾಡ್ಬೇಕು ಸರ್.
ಹ್ಮ್ ಹ್ಮ್
ಈ kustagi ತಾಲೂಕಿನಲ್ಲಿ ಯಾವೂ ಇಲ್ಲ, ಬಟ್ ಹಳ್ಳಿಯಾಗಿ ಇದಾವೆ nursery.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರಿಗೆ ಬಹಳ ತೊಂದರೆ ಇದೆ. ಹೋಗಿ ತರಾಕ ಒಂದ್ 10 ಗಿಡ ಬೇಕಾದ್ರೆ, 5 ಗಿಡ ಬೇಕಾದ್ರೆ ಹೋಗಿ ತರಬೇಕಾದ್ರೆ ಟಮ್ ಟಮ್ಮು ಅವ್ರವ್ರು ರಿಸ್ಕ್ ನಲ್ಲಿ ಇರ್ತಾರೆ. ಒಂದು ಇವಾಗ ಹಳ್ಳಿಯಿಂದ ಹಳ್ಳಿಗೆ ಹೋಗಿ ತರಬೇಕಾದ್ರೂ ಮಿನಿಮಮ್ ಅಂದ್ರೆ 700 ರೂಪಾಯಿ ಖರ್ಚು ಬರುತ್ತೆ ಸರ್.
ಹ್ಮ್
ಇಲ್ಲಿ kustagi ಆದ್ರೆ ಪ್ರತಿಯೊಬ್ಬರು kustagi ಬರ್ಲೇಬೇಕಾಗತ್ತಲ್ಲ.
ಹ್ಮ್
ಹಂಗ ಇದು ಒಂದು ಕುಷ್ಟಗಿಗೆ 187 ಹಳ್ಳಿ ಸಂಬಂಧಪಟ್ಟುತ್ತೆ.
ಹ್ಮ್
ಅವ್ರಿಗೆಲ್ಲರೂ ಅನುಕೂಲ ಆಗ್ಲಿ ಅನ್ನೋ ಒಂದು ವಿಚಾರಕ್ಕೆ ನಾನು ಇಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನ ಕೆಲವರು ಅವ್ರು ಇಂಥದ್ದೇ ಬೇಕಪ್ಪ ಅಂದ್ರೆ 2-3 ದಿನದಾಗ ತರಿಸ್ಕೊಡ್ತೀನಿ ಸರ್.
ತರಿಸ್ಕೊಡ್ತೀರಿ.
ನಮ್ ಹೆಂಗಿದ್ರು ಗಾಡಿಗಳು ಬರ್ತಿರ್ತಾವ.
ಓಕೆ, ಹೇಳಿ ನಿಮ್ಮ ಲ್ಯಾಂಡ್ ಮಾರ್ಕ್ ಒಂದ್ ಹೇಳ್ರಿ. ಇದು ಈಗ ಬರ್ಬೇಕಂದ್ರ ಅವ್ರು ಎಲ್ಲಿ ಹೇಳ್ರಿ?
ಇದು Hosapete service road sir.
ಹಾ
Hosapete service road, Krishna Rukmini Kalyana Mantapa ಅಂತ ಇದಿದೆ, ಅದ್ರ ಪಕ್ಕದಲ್ಲೇ ಇದೆ ಸರ್, NH service ರೋಡ್ಗೆ.
ಹಾ ಹಾ ಓಕೆ ಓಕೆ, thank you ಅವರೇ.
ಇಲ್ಲಿಗೆ ಬಂದ್ರಪ್ಪ ಅಂದ್ರೆ ಇಲ್ಲೇ ಜಾಗ ಇದೆ. Okay sir, thank you sir.
ಒಳ್ಳೆ ಮಾಹಿತಿ ನೀಡಿದ್ರಿ.
Okay
ನಿಮ್ಮ ಬದುಕಿನ ಕುರಿತು ಕೂಡ ತುಂಬಾ ಚೆನ್ನಾಗಿ ನೀಡಿದ್ರಿ.
ಹಾಂ ಹ್ಞೂ
ಬಹಳ ಆಶ್ಚರ್ಯ ಅನ್ಸುತ್ತ. ಏನೋ ನೀವು ಹೋರಾಟ ಮಾಡ್ತಾ ಇದ್ದೀರಿ ಇದ್ರೊಳಗ.
ಹಾಂ ಇದರ ಒಳಗಿನ.
ಓಕೆ, success ಕಾಣಿ ಅಂತ ಹೇಳ್ತಾ ಓಕೆ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ.
ಓಕೆ ಓಕೆ.
ನಮಸ್ಕಾರ.